ತಿಪಟೂರಿನ ಇತಿಹಾಸದಲ್ಲೇ ಇದು ಮೊದಲನೇ ಸಾರಿ. ಯಾಕಂದರೆ ಎಷ್ಟೋ ಸಂಘ ಸಂಸ್ಥೆಗಳು ತಿಪಟೂರಿನಲ್ಲಿ ಸುಮ್ಮನೆ ಆಡಂಬರಿಕೆ ಮಾಡೋವು, ಅವ್ರಿಗಾಗಿ ಏನು ಜನಕ್ಕೆ ಪೋಸ್ಕೊಳ್ಳೋದಕ್ಕೆ ಮಾತ್ರ ಆಡಂಬರ. ಆದರೆ ಇದು ತಿಪಟೂರು ತಾಲೂಕಲ್ಲಿ ಮಾಡ್ತಿರೋದು ಈ ಈಗಿನ ಹೊಸ ಜನ್ರೇಷನ್, ಅಂದರೆ ಈ ಹೊಸ್ದಾಗಿ ಬಂದಿದಾರಲ್ಲ, ಅವ್ರಿಗೆ ಈ ಸೊಪ್ಪು ತರಕಾರಿಗಳ ಬಗ್ಗೆ ಏನು ಎತ್ತ ಅಂತ ತಿಳುವಳಿಕೆ ಬರಲಿ ಅನ್ನೋ ಒಂದೇ ದೃಷ್ಟಿಯಿಂದ ಇವತ್ತು ಇವರು ಮಾಡ್ತಾ ಇದ್ದಾರೆ ಹೊರತು ಯಾವುದೇ ಉದ್ದೇಶ ಇಟ್ಕೊಂಡು ಏನು ಮಾಡ್ತಿಲ್ಲ. ಆದರೆ ಜನ ತಿಳ್ಕೊಂಡಿರ್ಬೋದು, ಇವತ್ತು ಸೊಪ್ಪಿನಲ್ಲಿ ಇರುವಂಥ ಸತ್ವ ಪರೀಕ್ಷೆಗಳು ಸುಮ್ಮನೆ ಈ ವಿಟಮಿನ್ ಸುಮ್ಮನೆ ಪಾಲಕ್ ಪನ್ನೀರು ಅದು ಇದು ಅಂತ ಹೇಳಿ ಕುಲ್ಚಾ ಪಲ್ಚಾ ಅಂತ ಹೇಳಿ ಹೋಟ್ಲುಗಳಲ್ಲಿ ತಿಂದು ದುಡ್ಡು ಕೊಟ್ಟಿದ್ದ ತಪ್ಪಿಗೆ ಕಾಯಿಲೆನೂ ಹತ್ತಿಸ್ಕೊಂಡೇ ಅಲ್ಲಿ ಹೋಟ್ಲುಗಳಿಂದ ಬರ್ತಾರೆ ಹೊರತು ಅದರಿಂದ ಅವ್ರಿಗೇನು ಉಪಯೋಗ ಇಲ್ಲ. ಇವತ್ತು ಈ ಸೊಪ್ಪು ಯಾವುದೇ ಹಾಸ್ಪಿಟ್ಲ್ಗೆ ಹೋಗಲಿ, ಯಾವುದೇ ಡಾಕ್ಟ್ರ್ ಆಗಲಿ, ಮೊದಲು ಹೇಳೋದು, ಅಮ್ಮ ನೀವು ಸೊಪ್ಪು, ಬೇಳೆ ಸಾರು, ಕಾಳುಗಳ ಪಲ್ಯ ತಿನ್ನಿ ಅಂತ ಹೇಳ್ತಾನೆ ಹೊರತು ಈ ಪಾಲಕ್ ಪನ್ನೀರ್ ತಿನ್ನಿ, ಕುಲ್ಚಾ ತಿನ್ನಿ, ಈ ಬ್ರಿಟನ್ ಈ ಎಸೆನ್ಸ್ ಫುಡ್ಗಳು ತಿನ್ನಿ ಅಂತ ಯಾವ ಡಾಕ್ಟ್ರುಗಳು ಹೇಳೋದಿಲ್ಲ. ಆದ್ರಿಂದ ಏನು, ಇವತ್ತಿನ ಮಕ್ಕಳಿಗೆ ಮಾತೆತ್ತಿದ್ರೆ ನಡಿ ಐಸ್ ಕ್ರೀಮ್ ಕೊಡಿಸು ಅದು ಇದು ಅಂತ ಹೇಳ್ಬಿಟ್ಟು ಇವರೇ ಅರ್ಧ ಕಾಯಿಲೆ ತರ್ತಾರೆ ನಮ್ಮ ಹೆಣ್ಮಕ್ಳು. ಅದರಲ್ಲಿ ಇನ್ನೊಂದೇನಾಗಿದೆ ಅಂದರೆ, ಇವತ್ತು ಯಾವುದಕ್ಕೆ ದುಡ್ಡು ನಮ್ಮ ಬುದ್ಧಿ ಉಪಯೋಗಿಸ್ಬೇಕು ಅದಕ್ಕೆ ಉಪಯೋಗಿಸ್ತಿಲ್ಲ. ಅನಾರೋಗ್ಯದ ಬಗ್ಗೆನೇ ಹೆಚ್ಚಿಗೆ ಕಾಳಜಿ ವಹಿಸ್ತಾರೆ ಹೆಣ್ಮಕ್ಳು. ನಮ್ಮ ಮಕ್ಕಳು ಚೆನ್ನಾಗಿರ್ಲಿ, ಅವ್ರ ಆರೋಗ್ಯವಂತವಾಗಿರ್ಲಿ, ದಷ್ಟಪುಷ್ಟಿಯಾಗಿ ಬೆಳೀಲಿ ಮತ್ತು ವಿದ್ಯಾವಂತರಾಗಲಿ ಅನ್ನೋ ದೃಷ್ಟಿಗೆ ನಾವು ಈ ತರಕಾರಿಲಿ ನಾವು ಏನು ಪಲ್ಯಗಳು ಮಾಡ್ತೀವಿ, ಇವತ್ತು ಯಾವುದೇ ಸೊಪ್ಪುಗಳು ಇವತ್ತು ಎಲ್ಲ ಕಡೆನೂ ಸಿಗುತ್ತೆ. ಮೊದಲಿಗೆ ಸೊಪ್ಪುಗಳು ಸಿಗ್ತಿರ್ಲಿಲ್ಲ. ಬರೀ ಅಣಗೋಣೆ ಸೊಪ್ಪು ಅಂದರೆ ಕೆರೆ ಬೈಲಲ್ಲಿ ಹೋಗಿ ಅಜ್ಜಿಗಳು ಹೆಂಗಸ್ರುಗಳು ಹೋಗಿ ಆಯ್ಕೊಂಡು ಕಿತ್ಕೊಂಡು ಬಂದು ಅದನ್ನ ತೊಳೆದ್ಬಿಟ್ಟು ಮಾರೋರು. ಇವತ್ತು ಬೆಳೀತಾ ಇದ್ದಾರೆ, ಬೆಳೆದು ಮಾರ್ತಾ ಇದ್ದಾರೆ, ಮನೆ ಬಾಗಿಲಿಗೆ ತಂದು ಕೊಡ್ತಾ ಇದ್ದಾರೆ. ಅಂಥದನ್ನ ತಗೊಂಡು ತಿನ್ರಯ್ಯ ಅಂದ್ರೆ ನಮ್ಗೆ ಅದ್ರ ಬಗ್ಗೆ ಗಮನನೇ ಹರಿಸ್ತಾ ಇಲ್ಲ ಇವತ್ತು ಜನ. ಆದ್ರಿಂದ ನೀವು ಅದನ್ನು ಆದಷ್ಟು ಜಾಗ್ರತೆ, ಇದನ್ನ ಬಿಟ್ಟುಬಿಟ್ಟು ನಮ್ಮ ಹಳೆ ಕಲ್ಚರಲ್ ಹಿಂದೆ ಇತ್ತಲ್ಲ, ಯಾವುದೇ ಮನೆಗಳಲ್ಲಿ ನೋಡಿದ್ರೆ ಬಸ್ಸಾರು, ಸೊಪ್ಪಿನ ಸಾರು, ಮಸ್ಸೊಪ್ಪು ಇವೆಲ್ಲ ಮಾಡಿಕೊಂಡು ಮಕ್ಕಳಿಗೆ ಚೆನ್ನಾಗಿ ತಿನ್ಸಕ್ ಕೊಡೋರು. ಮುದ್ದೆ ಮಾಡಿಬಿಟ್ಟು ಅದಕ್ಕೆ ಮಸ್ಸೊಪ್ಪು ಹಾಕಿ ಹಳೆ ಕಾಲದ್ದು ತುಪ್ಪ ಹಾಕ್ಬಿಟ್ಟು ಕೊಟ್ರೆ ಒಂದು ಮುದ್ದೆ ತಿನ್ನೋರು ಎರಡೆರಡು ಮುದ್ದೆ ತಿನ್ನೋರು. ಆದ್ರೆ ಇವತ್ತು ಮುದ್ದೆ ಅಂದ್ರೆ ಏನು ಅಂತ ಕೇಳ್ತಾರೆ. ಆ ಪೊಸಿಷನ್ ತಂದು ಮಡಗಿದ್ದಾರೆ ಇವತ್ತು ಯಾರು ಇವತ್ತಿನ ಜನ್ರೇಷನ್. ಹಳೆ ಪಾಳ್ಯದ ರೋಡು ಪಕ್ಕದಲ್ಲಿ ಮಾರ್ಕೆಟ್ ಇದೆ, RTO office ಇದೆ, ಈ ಕಡೆ ಪಾರ್ಕ್ ಇದೆ, ಅಲ್ಲಿ ಎಲ್ಲರಿಗೂ ಒಳ್ಳೇದಾಗತ್ತೆ.